ಅವ್ರಿಗೆ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ವಾ ನಾವು ಈ ಸಿ ಬಿ ಐ ಕೊಟ್ಟಿದ್ವಲ್ಲ ಡಿ ಕೆ ರವಿ ಕೇಸ್ ಕೊಟ್ಟಿದ್ದ ಏನಾಯ್ತು ಇದು ಲಾಟ್ರಿ ಕೇಸ್ ಕೊಟ್ಟಿದ್ದ ಏನಾಯ್ತು ಜಾರ್ಜ್ ಕೇಸ್ ಕೊಟ್ಟಿದ್ದ ಏನಾಯ್ತು ಪರೈಸ್ ಮೆಸ್ತ ಕೇಸ್ ಕೊಟ್ಟಿದ್ದ ಏನಾಯ್ತು ಒಂದಾದರೂ ಶಿಕ್ಷೆ ಆಯ್ತಾ ಸೊ ಹಾಗಂತೇಳಿ ನನಗೆ ಸಿಬಿಐ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಕ್ ಹೋಗಲ್ಲ ಬಟ್ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇದೆ ಐ ಟಿ ಮೇಲೆ ನಂಬಿಕೆ ನೀನೇ ಕೇಳ್ತಾ ಇದೆ ಈ ಕಡೆ ತಳೆ ಅವರು ಆದ್ಮೇಲೆ ನೀನು ನಾನು ಆಮೇಲೆ ಅವ್ರಿಗೆ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇಲ್ವಾ ನಾವು ಈ ಸಿಬಿಐ ಕೊಟ್ಟಿದ್ವಲ್ಲ ಡಿ ಕೆ ರವಿ ಕೇಸ್ ಕೊಟ್ಟಿದ್ದೆ ಏನಾಯ್ತು ಇದು ಲಾಟ್ರಿ ಕೇಸ್ ಕೊಟ್ಟಿದೆ ಏನಾಯ್ತು ಜಾರ್ಜ್ ಕೇಸ್ ಕೊಟ್ಟಿದೆ ಏನಾಯ್ತು ಎಂತೆ ಪರೇಸ್ ಮೆಸ್ತ ಕೇಸ್ ಏನಾಯಿತು ಏನಾಯ್ತು ಒಂದಾದ್ರೂ ಶಿಕ್ಷೆ ಆಯ್ತಾ ಸೊ ಹಾಗಂತೇಳಿ ನನಗೆ ಸಿ ಬಿ ಐ ಮೇಲೆ ನಂಬಿಕೆ ಇಲ್ಲ ಅಂತ ಹೇಳಕ್ಕೆ ಹೋಗಲ್ಲ ಬಟ್ ನಮ್ಮ ಪೊಲೀಸ್ನವ್ರ ಮೇಲೆ ನಂಬಿಕೆ ಇದೆ ಐ ಟಿ ಮೇಲೆ ನಂಬಿಕೆ ನೀನೇ ಕೇಳ್ತಾ ಇದೆ ಈ ಕಡೆ ಸ್ಥಳ